ಸರ್ ಈಗ ಮೂರ್ ಸಾವಿರದ ಐನೂರು ರೂಪಾಯಿ ಬೆಲೆ ನಿಗದಿ ಮಾಡ್ಬೇಕಂತ ಹೇಳಿ ರೈತರು ಪ್ರತಿಭಟನೆ ಮಾಡ್ತಾರೆ ಇದು ಐದನೇ ದಿನಕ್ಕೆ ಕಾಲಿಟ್ಟಿದೆ ರೈತರ ಜೊತೆ ಮಾತಾಡಿದಾರೆ ಸರ್ ಈ ನೋಡಿ ಆಲ್ರೆಡಿ ನಿನ್ನೆ ಜಿಲ್ಲಾಧಿಕಾರಿಗಳು ಹೋಗಿದ್ದಾರೆ ಅವ್ರ ಜೋಡಿ ಮಾತನಾಡಿದ್ದಾರೆ ಅದು ಒಂದು ಹಂತಕ್ಕೆ ನಿರ್ಣಾಯಕ ಹಂತ ಇಲ್ಲ ನಿರ್ಣಯ ಹಂತಕ್ಕೆ ಬಂದಿದೆ ಅದು ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ ಈಗ ಒಂದ್ ನಿಮಿಷ ನನ್ನ ವಿಷಯ ತಿಳ್ಕೊಳ್ರಿ ಎಫ್ ಆರ್ ಪಿ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ ಅದು ನಮ್ಮಲ್ಲಿ ಅಧಿಕಾರ ಇಲ್ಲ ಆದ್ರೂ ಕೂಡ ನಾವು ಯಾವ ಕಾರ್ಖಾನೆಯಲ್ಲಿ ಹೆಚ್ಚಿಗೆ ರಿಕವರಿ ಇದೆ ಅವ್ರಿಗೆ ಹೆಚ್ಚಿಗೆ ಅನ್ನುವಂತ ಮಾತು ಮಾತುಕತೆ ನಡೀತಾ ಇದೆ ಈಗಾಗಲೇ ನಿನ್ನೆ ಸಾಯಂಕಾಲ ಡಿ ಸಿ ಮತ್ತು ಎಸ್ ಪಿ ಅವರು ಹೋಗಿ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡಿಸ್ತಕ್ಕಂತ ಒಂದು ನಿರ್ಣಯ ಬಂದಿದ್ದಾರೆ ಇನ್ನು ಹೆಚ್ಚಿಗೆ ಆಗ್ತಿದ್ರೆ ಇವತ್ತು ಒಂದು ಸಾಯಂಕಾಲ ಇನ್ನೊಂದು ರೌಂಡ್ ಕಾರ್ಖಾನೆಯವ್ರ ಜೊತೆ ಮಾತುಕತೆ ಇದೆ ಅದು ಬೆಳಗಾವ್ ಬಾಗಲಕೋಟೆಗೆ ಸೀಮಿತವಾಗಿ ಅಲ್ಲಿ ಕೃಷ್ಣ ಬೆಲ್ಟ್ ನಲ್ಲಿ ಹಾಯಸ್ಟ್ ರಿಕವರಿ ಇರೋದ್ರಿಂದ ಅಲ್ಲಿ ಸಾಧ್ಯ ಆಗ್ಬೋದು ಅದು ಪ್ರಯತ್ನ ಮಾಡ್ತಾ ಇದ್ದೀವಿ ರೂಪಾಯಿ ಬೆಲೆ ನಿಗದಿ ಹೇಳಿ ಮೇಲೆ ರೈತರು ಪ್ರತಿಭಟನೆ ಮಾಡ್ತಾರೆ ಇದು ಐದನೇ ದಿನಕ್ಕೆ ಕಾಲಿಟ್ಟಿದೆ ರೈತರ ಜೊತೆ ಮಾತಾಡಿದ್ರೆ ಸರ್ ಇದಕ್ಕೆ ನೋಡಿ ಆಲ್ರೆಡಿ ನಿನ್ನೆ ಜಿಲ್ಲಾಧಿಕಾರಿಗಳು ಹೋಗಿದ್ದಾರೆ ಅವ್ರ ಜೋಡಿ ಮಾತನಾಡಿದ್ದಾರೆ ಅದು ಒಂದು ಹಂತಕ್ಕೆ ನಿರ್ಣಾಯಕ ಅಂತ ಇಲ್ಲ ನಿರ್ಣಯ ಹಂತಕ್ಕೆ ಬಂದಿದೆ ಅದು ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ ನೋಡಿ ಈಗ ಒಂದ್ ನಿಮಿಷ ರೀ ಮೊದಲ ವಿಷಯ ತಿಳ್ಕೊಡ್ರಿ ಎಫ್ ಆರ್ ಪಿ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ ಅದು ನಮ್ಮಲ್ಲಿ ಅಧಿಕಾರ ಇಲ್ಲ ಆದರೂ ಕೂಡ ನಾವು ಯಾವ ಕಾರ್ಖಾನೆಯಲ್ಲಿ ಹೆಚ್ಚಿಗೆ ರಿಕವರಿ ಇದೆ ಅವ್ರಿಗೆ ಹೆಚ್ಚಿಗೆ ಕೊಡಿಸ್ಬೇಕು ಅನ್ನುವಂಥ ಹಂತಕ್ಕೆ ಮಾತನಾ ಮಾತು ಕತೆ ನಡೀತಾ ಇದೆ ಈಗಾಗಲೇ ನಿನ್ನೆ ಸಾಯಂಕಾಲ ಡಿ ಸಿ ಮತ್ತು ಎಸ್ ಪಿ ಅವ್ರು ಹೋಗಿ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡಿಸ್ತಕ್ಕಂಥ ಒಂದು ನಿರ್ಣಯ ಬಂದಿದ್ದಾರೆ ಇನ್ನು ಹೆಚ್ಚಿಗೆ ಆಗ್ತಿದ್ರೆ ಇವತ್ತು ಒಂದು ಸಾಯಂಕಾಲ ಇನ್ನೊಂದು ರೌಂಡ್ ಅವ್ರ ಜೊತೆ ಮಾತುಕತೆ ಇದೆ ಅದು ಬೆಳಗಾವಿ ಬಾಗಲಕೋಟೆಗೆ ಸೀಮಿತವಾಗಿ ಅಲ್ಲಿ ಕೃಷ್ಣ ಬೆಲ್ಟ್ನಲ್ಲಿ ಹೈಯೆಸ್ಟ್ ರಿಕವರಿ ಇರೋದ್ರಿಂದ ಅಲ್ಲಿ ಸಾಧ್ಯ ಆಗ್ಬೋದು ಅದು ಪ್ರಯತ್ನ ಮಾಡ್ತಾ ಇದ್ವಿ